Hello friends, welcome to the channel. Yuvanidhi department ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಅನ್ನೋದು ಬಂದಿದೆ. 8 ಅಕ್ಟೋಬರ್ 2025ರಂದು ಸರಿಸುಮಾರು ಈವ್ನಿಂಗ್ 5 ಗಂಟೆಗೆ ಬಹಳ ವಿದ್ಯಾರ್ಥಿಗಳಿಗೆ ಯುವನಿಧಿಯ ₹3,000 ಅಕೌಂಟ್ಗೆ ಕ್ರೆಡಿಟ್ ಆಗಿದೆ. ನೀವಿಲ್ಲಿ ಪ್ರೂಫ್ನು ಸಹ ನೋಡಬಹುದು. ಇದು ಎರಡು ವಿದ್ಯಾರ್ಥಿಗಳಿಗೆ ಬಂದಿರುವಂತಹ ಪ್ರೂಫ್ ಆಗಿದೆ. ಒಬ್ಬರಿಗೆ 4 ಗಂಟೆ 55 ನಿಮಿಷಕ್ಕೆ ಬಂದಿದೆ ಮತ್ತು ಇನ್ನೊಬ್ಬರಿಗೆ 5 ಗಂಟೆ 10 ನಿಮಿಷಕ್ಕೆ ಬಂದಿರುವಂತಹ ಮೆಸೇಜ್ ಆಗಿದೆ. ಬಹಳ ವಿದ್ಯಾರ್ಥಿಗಳಿಗೆ ಮೆಸೇಜ್ ಬಂದಿಲ್ಲ, ಆದ್ರೂ ಅಮೌಂಟ್ ಕ್ರೆಡಿಟ್ ಆಗಿದೆ. ಒಮ್ಮೆ ನಿಮ್ಮ ಅಕೌಂಟ್ ಬ್ಯಾಲೆನ್ಸನ್ನು ಚೆಕ್ ಮಾಡ್ಕೊಳ್ಳಿ. ಅಮೌಂಟ್ ಅಂತೂ ಕ್ರೆಡಿಟ್ ಆಗಿದೆ, ಆದರೆ ಅದು ಯಾವ ತಿಂಗಳ ಅಮೌಂಟ್ ಅಂತ ಇನ್ನೂ ಕನ್ಫರ್ಮ್ ಆಗಿಲ್ಲ. ಸೇವಾ ಸಿಂಧುನಲ್ಲಿ ಸ್ಟೇಟಸನ್ನು ಚೆಕ್ ಮಾಡಿದಾಗ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಸ್ಟೇಟಸ್ ಇನ್ನೂ 180 ಡೇಸ್ ಕಂಪ್ಲೀಟೆಡ್ ಅಂತಾನೆ ತೋರಿಸ್ತಾ ಇದೆ. ಯಾವುದೇ ಪೇಮೆಂಟ್ ಸ್ಟೇಟಸ್ ಅನ್ನುವುದು ಇನ್ನೂ ಅಪ್ಡೇಟ್ ಆಗಿಲ್ಲ. ಮೋಸ್ಟ್ಲಿ ಸ್ಟೇಟಸ್ ಇನ್ನೊಂದು 3 ಡೇಸ್ ಅಥವಾ ನೆಕ್ಸ್ಟ್ ವೀಕ್ನಲ್ಲಿ ಅಪ್ಡೇಟ್ ಮಾಡ್ಬೋದು. ಸ್ಟೇಟಸ್ ಅಪ್ಡೇಟ್ ಮಾಡಿದಾಗ ಯಾವ ತಿಂಗಳ ಅಮೌಂಟ್ ಬಂದಿದೆ ಅಂತ ಗೊತ್ತಾಗುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡಿ ನೋಡೋಣ. ಇದೇ ರೀತಿಯಾಗಿ ಯುವನಿಧಿಗೆ ಸಂಬಂಧಿಸಿದಂತೆ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.